ಎಲ್ಲರಿಗೂ ನಮಸ್ಕಾರ. ಪಾವಗಡ ತಾಲೂಕಿನ ವೈಎನ್ಎಸ್ಕೋಟೆ ಹೋಬಳಿಯ ಚಿಕ್ಕಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ರಾಮಾಂಜಿನಮ್ಮ ಅವರಿಗೆ ಎಂಟು ಸದಸ್ಯರ ಬೆಂಬಲ ಪಡೆಯುವುದರೊಂದಿಗೆ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾದ ಮೀನಾಕ್ಷಮ್ಮ ಅವರು ತೆರವಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ ಕೇರಾಂಪುರ ಗ್ರಾಮದ ರಾಮಾಂಜಿನಮ್ಮ ಅವರು ನಾಮಪತ್ರ ಸಲ್ಲಿಸಿದರು. ಇವರ ವಿರುದ್ಧವಾಗಿ ಪಾರ್ವತಮ್ಮ ಎಂಬ ಅಭ್ಯರ್ಥಿಯು ನಾಮಪತ್ರ ಸಲ್ಲಿಸಿದರು. ಇವರ ನಡುವೆ ಚುನಾವಣೆ ನಡೆಯಿತು. ಈ ಪಂಚಾಯಿತಿಯಲ್ಲಿ ಒಟ್ಟು ಹದಿನಾಲ್ಕು ಸದಸ್ಯರನ್ನು ಹೊಂದಿದ್ದು, ಇದರಲ್ಲಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಪಾರ್ವತಮ್ಮ ಅವರಿಗೆ ಆರು ಮತಗಳು ಪಡೆದಿದ್ದು, ಇವರ ವಿರುದ್ಧವಾಗಿ ರಾಮಾಂಜಿನಮ್ಮ ಅಭ್ಯರ್ಥಿಯಾಗಿ ಇವರು ಎಂಟು ಮತಗಳನ್ನು ಜಯಗಳಿಸಿದರು. ಚುನಾವಣಾ ಅಧಿಕಾರಿಯಾಗಿ ಜಾನಕಿರಾಮ್ ಚುನಾವಣಾ ಪ್ರಕ್ರಿಯೆ ಸಂಪೂರ್ಣಗೊಳಿಸಿ ರಾಮಾಂಜಿನಮ್ಮ ಅವರನ್ನು ಅಧ್ಯಕ್ಷರ ಸ್ಥಾನಕ್ಕೆ ಅಧಿಕಾರ ವಹಿಸಿಕೊಟ್ಟರು. ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಮಾಂಜಿನಮ್ಮ ಅವರು ಮಾತನಾಡಿ, ಮಾಜಿ ಸಚಿವರಾದ ವೆಂಕಟರಮಣಪ್ಪ, ಶಾಸಕರು ತುಮುಲ್ ಅಧ್ಯಕ್ಷರಾದ ಎಚ್ ವಿ ವೆಂಕಟೇಶ್ ರವರ ಮಾರ್ಗದರ್ಶನದಲ್ಲಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲದಿಂದ ಆಯ್ಕೆಯಾಗಿದ್ದೇನೆ. ನನ್ನ ಬೆಂಬಲಿತ ಸದಸ್ಯರೊಂದಿಗೆ ಸಹಕಾರ ನೀಡುತ್ತಾ ಅವರ ಜೊತೆಯಲ್ಲಿ ನಾವು ಇದ್ದೇವೆ ಮತ್ತು ನಮ್ಮ ಸಹಕಾರ ಇರುತ್ತದೆ. ಇನ್ನು ಮುಂದೆ ಪಂಚಾಯಿತಿ ಅಭಿವೃದ್ಧಿ ಕೆಲಸಗಳು ಸುಗಮವಾಗಿ ಆಡಳಿತ ನಡೆಸುತ್ತೇನೆ ಎಂದು ತಿಳಿಸಿದರು. ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಕಲಪ್ಪ, ನಾಗಲಾಪುರ ಗ್ರಾಮದ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ನಾಗರಾಜು, ಗೋವಿಂದಪ್ಪ, ಚಿಕ್ಕಳ್ಳಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಮಾರಪ್ಪ, ದೊಡ್ಡಳ್ಳಿ ಗ್ರಾಮದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಕ್ಕಲಪ್ಪ, ಜಗದೀಶ್, ಉಪಾಧ್ಯಕ್ಷರು ಮೀನಾಕ್ಷಮ್ಮ, ಅಂಜಿನಪ್ಪ, ಲಕ್ಷ್ಮಿ, ವೀರೇಶ್, ಮುಖಂಡರಾದ ರಾಮು, ಆರ್ ಟಿ ರಾಮಂಜಿ, ಅಂಜಿನಾಯಕ, ಶ್ರೀಧರಪ್ಪ, ಕೇರಾಂಪುರ ಗ್ರಾಮದ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ನರಸಿಂಹಮೂರ್ತಿ, ದೇವೇಂದ್ರ, ರಾಜು ಇನ್ನು ಮುಂತಾದವರಿದ್ದರು. ವರದಿ ಮಾರುತಿ, MS media.